ಡಿನ್ನರ್ ಮೀಟಿಂಗ್ ಆದ ನಂತರ ಸಂಪುಟ ಪುನರ್ರಚನೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಆಕಾಂಕ್ಷಿಗಳೆಲ್ಲ ಮುಖ್ಯಮಂತ್ರಿಗಳನ್ನ ಭೇಟಿ ಕೂಡ ಮಾಡ್ತಾ ಇದ್ದಾರೆ. ಪುನರ್ರಚನೆ ಆಗುತ್ತೆ, 10ರಿಂದ 12 ಜನರನ್ನ ತೆಗಿತಾರೆ ಹಿರಿಯರನ್ನ ಅನ್ನುವಂಥ ಚರ್ಚೆಗಳು.
ಅಲ್ಲ, ನಾವು ಮುಖ್ಯಮಂತ್ರಿಗಳು ಊಟ ಹಾಕಿದ್ದು ಸಂಪುಟ ಪುನರ್ರಚನೆಗಲ್ಲ. ಅವರು ಸರ್ಕಾರದಲ್ಲಿ ಒಂದು ಏನೋ ಒಂದು ಕನ್ವೆನ್ಷನ್ ಮಾಡಿಕೊಂಡು ಅವರು ಕರೀತಾರೆ, ಏನಾದರೂ ಹೇಳೋದಿದ್ರೆ ಆ ಸಂದರ್ಭದಲ್ಲಿ ಹೇಳ್ತಾರೆ. ಎಲ್ಲ ನೋಡಿ, ಈಗ ವೇಗವಾಗಿ ಕೆಲಸ ಮಾಡಬೇಕು. ಎಲ್ಲ ಇಲಾಖೆನಲ್ಲೂ ಕೂಡ ಈಗ ಏನು ಅರ್ಧ ಬಂದ್ಬಿಟ್ಟಿದೀವಿ, ಈಗ 2.5 years complete ಆಗ್ತಾ ಇದೆ. ಇನ್ನು ಇರ್ತಕ್ಕಂಥ ಸಮಯದಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಮಾತಾಡಿದರು. ಅಷ್ಟು ಬಿಟ್ಟರೆ ಎಲ್ಲ ಊಟ ಹಾಕಿದ್ರು, ಊಟ ಮಾಡ್ಕೊಂಡು ಬಂದ್ವಿ. ಬೇರೆ ವಿಚಾರಗಳನ್ನು, ರಾಜಕೀಯ ವಿಚಾರಗಳನ್ನು ಯಾವುದನ್ನು ಕೂಡ ನಾವು ಚರ್ಚೆ ಮಾಡಲಿಲ್ಲ.
ಯಾದಗಿರಿನಲ್ಲಿ ಒಬ್ಬ ASIನ ಮರಳು ದಂಧೆಕೋರರು ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿದ್ದಾರೆ ಅಂತ ರಾಜುಗೌಡ ಅವರು ಆರೋಪ ಮಾಡಿದ್ದಾರೆ.
ನೋಡಿದೆ ನಾನು, ಮಾಧ್ಯಮದಲ್ಲಿ ಬಂದಿದೆ. ನಾನು ನಮ್ಮ L&O ಅವರಿಗೆ ರಿಪೋರ್ಟ್ ಕೇಳಿದ್ದೇನೆ, ADG L&Oಗೆ. ಅವರು ರಿಪೋರ್ಟ್ ಬಂದ ಮೇಲೆ ಅದನ್ನು ಏನು ಕ್ರಮ ತಗೊಳ್ಬೇಕು ಅದಕ್ಕೆ ಸೂಚನೆ ಕೊಡ್ತೀವಿ, ಡೈರೆಕ್ಷನ್ಸ್ ಕೊಡ್ತೀವಿ.
ಕಲಬುರಗಿನಲ್ಲೂ ಕೂಡ ಗ್ರಂಥಪಾಲಕಿ ಭಾಗ್ಯವತಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ
ಹೌದು, ಅದು
ಅದು ನಿನ್ನೆ ಬಿಜೆಪಿ ಅವರೆಲ್ಲ ಪ್ರೆಸ್ ಮೀಟ್ ಮಾಡಿ,
ಸರ್. ಬಿಜೆಪಿ ಅವರು ಇದನ್ನ ಪ್ರಿಯಾಂಕ್ ಖರ್ಗೆ ಅವರಿಲ್ಲ, ಅವರೇ ಕಾರಣ ಅನ್ನೋ ಅರ್ಥದಲ್ಲಿ ಮಾತಾಡ, ಅಂದ್ರೆ ಯಾವ ರೀತಿ ಅಂತಂದ್ರೆ ಸಂಬಳ ಕೊಡ್ತಾ ಇಲ್ಲ ಸರ್ಕಾರ, ಸರ್ಕಾರ ನೌಕರನ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ಆತ್ಮಹತ್ಯೆ ಭಾಗ್ಯ ಕೊಡ್ತಿದೆ, ಈ ಅರ್ಥದಲ್ಲಿ ಮಾತಾಡ್ತಾ ಇದ್ದಾರೆ. ಅವರ ಜವಾಬ್ದಾರಿ ಹೊತ್ಕೋಬೇಕು ಅನ್ನೋ
ಇಲ್ಲ, ಅವರು ಟೀಕೆ ಮಾಡೋದ್ರಲ್ಲಿ ನಿಸ್ಸೀಮರು. BJP ಅವರು ಇದ್ದಾರಲ್ಲ, ಅವರು ಟೀಕೆ ಮಾಡೋದ್ರಲ್ಲಿ ನಿಸ್ಸೀಮರು. ಅದು ಅವ್ರ ಕರ್ತವ್ಯನೂ ಹೌದು, ಟೀಕೆ ಮಾಡ್ತಾರೆ. ನಾವು ಅವ್ರಿಗೆ ಏನು ಹೇಳ್ಕೊಳ್ತೀವಿ ಅಂದರೆ, ನೀವು ಪಾಸಿಟಿವ್ ಕ್ರಿಟಿಸಿಸಮ್ ಮಾಡಿ, ಮಾಡಬಾರ್ದು ಅಂತ ಹೇಳೋದಿಲ್ಲ ನಾವು. ಪಾಸಿಟಿವ್ ಕ್ರಿಟಿಸಿಸಮ್ ಮಾಡಿ, ಸುಮ್ಮನೆ ಅನಾವಶ್ಯಕವಾಗಿ ರಾಜಕೀಯ ಕಾರಣಕ್ಕೋಸ್ಕರ ಕ್ರಿಟಿಸೈಸ್ ಮಾಡ್ತಾನೆ ಹೋದರೆ ಅದು ಒಳ್ಳೇದಲ್ಲ ಅನ್ನುವಂಥದ್ದು ಅವರಿಗೆ ಹೇಳ್ಬೇಕಾಗತ್ತೆ.
ಸರ್, ಉದ್ಯಮಿಗಳ ಜೊತೆ ಸರಿಯಾಗಿ ಸಂಬಂಧ ಇಟ್ಕೊಳ್ತಾ ಇಲ್ಲ ಸರ್ಕಾರ ಅಂತ ಈಗ ಪದೇ ಪದೇ ತ್ಯಾಜ್ಯ ಬಗ್ಗೆ, ರಸ್ತೆ ಗುಂಡಿಗಳ ಬಗ್ಗೆ ಉದ್ಯಮಿಗಳು ಆಕ್ಷೇಪ ವ್ಯಕ್ತಪಡಿಸ್ತಿದ್ದಾರೆ.
ಈಗ AI ಹಬ್ಬ ಕೂಡ ವಿಶಾಖಪಟ್ಟಣಕ್ಕೆ ಹೋಗಿದೆ.
ನಿನ್ನೆನೂ ಕೂಡ ಕಿರಣ್ ಮಜುಮ್ದಾರ್ ಶಾ ಅವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಲ್ಲ ಕೆಲಸ ಪ್ರಾರಂಭ ಮಾಡಿದಾರಲ್ಲ, ಗುಂಡಿ ಮುಚ್ಚೋ ಕೆಲಸ, ರಸ್ತೆ ಮಾಡೋ ಕೆಲಸ, ಆಸ್ಫಾಲ್ಟಿಂಗ್ ಮಾಡೋ ಕೆಲಸ ಎಲ್ಲ ಪ್ರಾರಂಭ ಮಾಡಿದ್ದಾರೆ. It takes a little time.
ಮತ್ತೆ ಪದೇ ಪದೇ ಅವರು ಆಕ್ರೋಶ,
ಅಷ್ಟುವರೆಗೆ ಅವರು ರಿಯಾಕ್ಟ್ ಮಾಡೋದು ಸರಿ ಇಲ್ಲ.
ಆಮೇಲೆ ಗೂಗಲ್
ಕೆಲಸ ಆದಮೇಲೆ ಅವ್ರು ಹೇಳಿದರೆ ಆಗಿಲ್ಲ ಅಂತ ಹೇಳಿದ್ರೆ ಅದನ್ನು ಪರಿಶೀಲನೆ ಮಾಡಿ ಅದು ಮಾಡ್ಬೋದು. ಇನ್ನೂ ಕೆಲಸ ನಡೀತಾ ಇರುವಾಗಲೇನೆ ಕ್ರಿಟಿಸೈಸ್ ಮಾಡ್ತಾ ಇದ್ರೆ ಅದೇನಷ್ಟು ಸಮಂಜಸ ಏನಿಲ್ಲ.
ಉದ್ಯಮಿಗಳ ವಿಶ್ವಾಸ ಎಲ್ಲೋ ಒಂದ್ ಕಡೆ ಕಳ್ಕೊಳ್ತಾ ಇದೆ ಸರ್ಕಾರ ಅಂತ, ಬೇರೆ ರಾಜ್ಯಗಳಿಗೆ ಇದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಈಗ ನಮಗೆ ನಿಮಗೆ ಗೊತ್ತಿದೆ, ನಾವು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದ್ವು. ಆಗ 10,22,000 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಬಗ್ಗೆ MOUಗಳು ಸೈನ್ ಹಾಕಿದ್ರು. ಈಗಾಗಲೇ ಸಬ್ಜೆಕ್ಟೆಡ್ ಟು ಕರೆಕ್ಷನ್ 3.5 ಲಕ್ಷದ ಮೇಲೆ ಇನ್ವೆಸ್ಟ್ಮೆಂಟ್ ಕರ್ನಾಟಕಕ್ಕೆ ಬಂದಿದೆ ಅಂತ ಹೇಳಿ ನಮ್ಮ ಕೈಗಾರಿಕಾ ಸಚಿವರು ಎಲ್ಲೋ ಹೇಳ್ದಂಗಿತ್ತು. ಹಾಗಾಗಿ ಯಾಕೆ ಬರ್ತಾರೆ? ಗೂಗಲ್ನವರು ಹೋಗೋ ಕಾರಣನೇ ಬೇರೆ ಇರ್ಬೋದು, ನನಗೆ ಗೊತ್ತಿಲ್ಲ ಅದರ ಡೀಟೇಲ್ಸು. ಆದರೆ ನಾವು ಕೂಡ ಕರ್ನಾಟಕಕ್ಕೆ ಬರೋರನ್ನ ಸ್ವಾಗತ ಮಾಡ್ತೀವಿ. ಅವರಿಗೆಲ್ಲ ಏನು ಸವಲತ್ತು ಬೇಕೋ ಅದನ್ನೆಲ್ಲ ಖಂಡಿತವಾಗಿ ಕೊಡ್ತೀವಿ. ಆ ರೀತಿ ಏನು ಆಂಟಿ ಇಂಡಸ್ಟ್ರಿ ಅದು ಎಕೋಸಿಸ್ಟಮ್ ಅನ್ನು ನಾವೇನು ಕ್ರಿಯೇಟ್ ಮಾಡಿಲ್ಲ. Thank you.